ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ K zero nine rider. Y B X ready ಆಯಿತು ಅಂತ ತಿಳಿಸ್ದೆ, ಇಂಟ್ರೋ ವಿಡಿಯೋ ಕೂಡ ನೋಡಿದ್ದೀರಾ. ಇದೇ ವೈ ಬಿ ಎಕ್ಸ್ನ ಯಾಕೆ ತಗೊಂಡೆ ಅಂತಂದ್ರೆ, ಇದು ಮೊದಲನೇ ಬ್ಯಾಚಲ್ಲಿ ಬಂದಂತ ಮೊದಲ ಫೋರ್ ಸ್ಟ್ರೋಕ್ ಗಾಡಿ ಯಮಹಾದ್ದು. ಈಗಲೂ ಎಷ್ಟೊಂದು ಜನ ಈ ಗಾಡಿ ನೋಡಿದವರು ಟೂ ಸ್ಟ್ರೋಕ್ ಅಂತಾನೆ ಅನ್ಕೋತಾರೆ. ಅಷ್ಟು ಸದ್ಯಕ್ಕೆ ವೈ ಬಿ ಎಕ್ಸ್ಗಳು ರೋಡ್ ಮೇಲೆ ಓಡಾಡ್ತಾ ಇಲ್ಲ, ಸಿಗೋದು ಕಷ್ಟ, ಪಾರ್ಟ್ಸ್ಗಳೂ ಕಷ್ಟನೇ. ನಮ್ಮ ಮೆಕ್ಯಾನಿಕ್ಕಿಗೆ ಒಂದು ದೊಡ್ಡ ಸಲಾಮ್.
Hands up to you sir, hats up to you.
ಒಟ್ನಲ್ಲಿ ಗಾಡಿ ಅನ್ಕೊಂಡಿದ್ದಕ್ಕಿಂತ ಸಖತ್ತಾಗಿ ಬಂದಿದೆ ಅಂತಾನೆ ಹೇಳ್ಬೋದು.
ನಾನು ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು.
ಈಗ ಬರೋ ಒನ್ ಟ್ವೆಂಟಿ ಫೈವ್ ಸಿ ಸಿಗಳು ಹಂಡ್ರೆಡ್ ಹೋಗೋಕ್ಕೆ ಮುಕ್ಕರಿತವೆ. ಲೆವೆನ್ ಪಿ ಎಸ್ ಇಟ್ಕೊಂಡು ಈ ಗಾಡಿ ನೂರನ್ನ ಈಸಿಯಾಗಿ ಟಚ್ ಮಾಡಿಬಿಡುತ್ತೆ ಗುರು. ಈ ನಮ್ಮ ಹಾಸನದ ಗಾಡಿಗೆ ನಾನು ಮೂರನೇ ಓನರು, ಟ್ರಾನ್ಸ್ಫರ್ ಆಗಿದೆ ನನ್ನ ಹೆಸರಿಗೆ. ಅದನ್ನು ಮಾಡಿಕೊಂಡೆ ನಾನು ಮಾಡಿಫಿಕೇಷನ್ಸ್ಗೆ ಇಳಿಯೋದು.
ಅರ್ಥ ಆಯಿತು ಅನಿಸುತ್ತೆ.
ಇದು ನಾರ್ಮಲ್ ವೈ ಬಿ ಎಕ್ಸ್ ಅಲ್ಲ, ವೈ ಬಿ ಎಕ್ಸ್ ರ್ಯಾಲಿ ಅಂತ ನಾನು ಹೆಸರಿಟ್ಟಿದ್ದೀನಿ. ಆ ಥರದ್ದೊಂದು ಗಾಡಿ ಬಂದಿತ್ತಾ?